ಚಾರ್ವಿ, ಅಲ್ಲಿ ಕಪ್ಪಲಿಗೆ ಮೇಲೆ ಊ ಅನ್ನೋ ಅಕ್ಷರದ ಸ್ವರಚಿಹ್ನೆ ಕೊಂಬಿಳೆ, ಅದನ್ನು ವ್ಯಂಜನಗಳಿಗೆ ಸೇರಿಸೋದಕ್ಕೆ ಬರೆದಿದ್ದೀನಿ. ಇವತ್ತು ನಾನು ಎರಡು ಪದಗಳನ್ನು ತಗೊಂಡಿದ್ದೀನಿ. ಒಂದು ತೂಕ, ಮತ್ತೊಂದು ಚೂಟಿ. ಇವುಗಳಿಗೆ ಸ್ವರಚಿಹ್ನೆಗಳನ್ನು ನೀನು ಸೇರಿಸಿ ಹೇಳಬೇಕು. ನಾವು ಇದುವರೆಗೂ ತಲಕಟ್ಟು, ಇಳೆ, ಗುಡ್ಸು, ಗುಡ್ಸಿನ ದೀರ್ಘ, ಕೊಂಬು ಇವುಗಳನ್ನು ಅಭ್ಯಾಸ ಮಾಡಿದ್ದೀವಿ. ಇವತ್ತು ಕೊಂಬಿಳೆ ಯಾವ ರೀತಿ ಬರೀಬೇಕು ವ್ಯಂಜನಗಳಿಗೆ ಅನ್ನೋದನ್ನು ಅಲ್ಲಿ ಬರೆದು ತೋರಿಸಿದ್ದೀನಿ. ಅದನ್ನು ನೀನು ಓದಿ ಹೇಳಪ್ಪ.
ಕ ಕ ಗ ಗು ನ ಸುನಿ ತ ಕ ಗುಣಿತ ಉ ಕೊಂಬಿಳೆ ತಕೊಂಬಿಳೆ ತೂಕ ತೂಕ ತ ಪ್ಲಸ್ ಕೊಂಬಿಳೆ ಈಕ್ವಲ್ಸ್ ತಕೊಂಬಿಳೆ ತೂ ಕ ಪ್ಲಸ್ ತಲ್ಕಟ್ಟು ಈಕ್ವಲ್ಸ್ ಕ ಸಕೊಂಬಿಳೆ ಚೂ ಸುಡಿ ಚೂಟಿ ಚ ಪ್ಲಸ್ ಕೊಂಬಿಳೆ ಈಕ್ವಲ್ಸ್ ಚಕಂಬಿಳೆ ಚೂ ಟ ಪ್ಲಸ್ ಗುಡ್ಸು ಈಕ್ವಲ್ಸ್ ಟವರ್ಸು ಟಿ ಎ ಎಂ ಚಕಿಲ ಚ ಹೊಸ ಕತ್ತರ್ವಿ ಕ A M Charvik.
Very good, very good ಪುಟ್ಟ. ನೀನು ಈ ವ್ಯಂಜನಾಕ್ಷರಗಳಿಗೆ ಸ್ವರಚಿಹ್ನೆಗಳನ್ನು ಸೇರಿಸೋದನ್ನು ಭಾಳ ಚೆನ್ನಾಗಿ ಮನನ ಮಾಡ್ಕೊಂಡಿದ್ದೀಯ. ಅಷ್ಟೇ ಸುಲಲಿತವಾಗಿ, ಸರಳವಾಗಿ, ನಿರರ್ಗಳವಾಗಿ ಓದಿ ಹೇಳ್ತೀಯ. ನಿನಗೆ ಚೆನ್ನಾಗಿ ಅಭ್ಯಾಸ ಆಗಿದೆ. ಅದಕ್ಕೋಸ್ಕರ ನಾನು ನಿನಗೆ ಟ್ರಿಪಲ್ thanks ಕೊಡಲೇಬೇಕು, ಕೊಡ್ತಾ ಇದ್ದೀನಿ. Thanks, thanks, thanks. ನೀನು ಸಹ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣು ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಗಿ ಬಾರಪ್ಪ, ಭಗವಂತ ಒಳ್ಳೇದು ಮಾಡಲಿ.